125 ವರ್ಷದ ಇತಿಹಾಸದ ಸಂದರ್ಭದಲ್ಲಿ ಇವತ್ತು ನಾವು ಏನು ಚರ್ಚೆ ಮಾಡ್ತಾ ಇದ್ದೀವಿ, 125 ವರ್ಷದಿಂದ ಈ ಚರ್ಚೆ ಆಗತ್ತೆ ಅನ್ನುವಂಥದ್ದನ್ನು ಯಾರೂ ಕೇಳಿರಲಿಲ್ಲ, ಕಂಡಿರಲಿಲ್ಲ, ಊಹಿಸಿರಲಿಲ್ಲ. ಉಡುಪಿಯ ನ್ಯಾಯಾಲಯ ಮತ್ತು ನ್ಯಾಯವಾದಿಗಳ ಸಂಘದ 125ನೇ ವರ್ಷದ ಆಚರಣೆಯ ಸಂದರ್ಭದಲ್ಲಿ ನಾವಿಲ್ಲಿ ಸೇರಿದ್ದೇವೆ. ಈ ಸಂಘ ಅಥವಾ ಈ ನ್ಯಾಯಾಲಯ ಹುಟ್ಟಿದಾಗ ಯಾರಿದ್ರು ಅವತ್ತು ಯಾರೂ ಇವತ್ತಿಲ್ಲ. ಆದರೆ ಸಂಘ ಮತ್ತು ನ್ಯಾಯಾಲಯಗಳ ಕೆಲಸ ನಿರಂತರವಾಗಿ 125 ವರ್ಷ ನಡೀತಾ ಬಂದಿದೆ. ಇನ್ನೂ ಎಷ್ಟು ವರ್ಷವೋ ಗೊತ್ತಿಲ್ಲ, ಈ ಕೆಲಸ ನಡೀತಾನೇ ಇರುತ್ತೆ. ಈ ಸಂದರ್ಭದಲ್ಲಿ 125ನೇ ವರ್ಷದಲ್ಲಿ ನಾವು ಈ ನ್ಯಾಯಾಲಯ ನಡೆದು ಬಂದಿರುವಂಥ, ಸಂಘ ನಡೆದು ಬಂದಿರುವಂಥ, ಸಂಘದ ಸದಸ್ಯರು ನಡೆದು ಬಂದಿರುವಂಥ, ನಾವು ಇನ್ನು ಮುಂದೆ ಹೋಗಬೇಕಾದಂತಹ ದಾರಿಯ ಒಂದು ಇಣುಕು ನೋಟವನ್ನು ಮಾಡೋದಕ್ಕೆ ನಾವು ಇವತ್ತು ನಿನ್ನೆ ಇಲ್ಲಿ ಸೇರಿದ್ವಿ. ಅನೇಕ ಸಂಗತಿಗಳನ್ನು ನೆನಪಿಸ್ಕೊಂಡಿದ್ದೀವಿ. ನಮ್ಮ ದಾರಿ ಏನಾಗಬೇಕು, ಈಗ ಎಲ್ಲಿದ್ದೇವೆ ಅನ್ನುವಂಥದ್ದರ ಬಗ್ಗೆ ಅನೇಕ ಚರ್ಚೆಗಳಾಗಿದೆ. ಕಾನೂನಿನ ಅನ್ವಯ ಪ್ರಕರಣಗಳನ್ನು ಇತ್ಯರ್ಥಪಡಿಸುವಂತಹ ಸಂದರ್ಭದಲ್ಲಿ ಸಾಕ್ಷ್ಯ ಅಧಿನಿಯಮ, ಸಾಕ್ಷ್ಯ ಹೇಗಿರಬೇಕು, ನಮ್ಮ ಪ್ಲೀಡಿಂಗ್ಸ್ ಹೇಗಿರಬೇಕು, ಇವತ್ತಿನ ತಾಂತ್ರಿಕ ಸಂಶೋಧನೆಗಳ ಹಿನ್ನೆಲೆ ಒಳಗೆ ನಮ್ಮ ರೋಲ್ ಏನಾಗಬೇಕು, ನಮ್ಮ ಪಾತ್ರ ಏನಾಗಬೇಕು, ನಾವು ಮುಂದೆ ಸಾಗುವಂತಹ ಸಂದರ್ಭದಲ್ಲಿ ನ್ಯಾಯವನ್ನು ಹೊರಗೆ ತಂದು ಅದನ್ನು ನ್ಯಾಯಾಲಯಕ್ಕೆ ಮಂಡಿಸುವಂತಹ skill, art of cross examination ಹೇಗಿರಬೇಕು ಅನ್ನುವಂಥದ್ರ ಬಗ್ಗೆ 2 ದಿನಗಳ ಕಾಲ ಚರ್ಚೆ ಆಗಿದೆ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ನಗುವಿನ ಸೆಲೆಗಳನ್ನು ಸಹ ಅನುಭವಿಸಿದ್ದೀವಿ. ಮಟ್ಟಾರು ರತ್ನಾಕರ ಹೆಗಡೆಯವರು ಏನೇನೋ ಹೇಳಿದ್ರು ನನ್ನ ಬಗ್ಗೆ. ಅವ್ರು ಹೇಳಿದ್ದನ್ನೆಲ್ಲ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡಬೇಕು. ವರ್ಣನೆಯನ್ನು ನಮ್ಮ ನಿರ್ವಾಹಕರು ಏನೋ ಹೇಳಿದರು, ಅದನ್ನು ಬಿಡಿ. ಆದರೆ ನಾವು ಮುಂದೆ ಸಾಗುವಂತಹ ದಾರಿಯ ಯೋಚನೆಯನ್ನು ನಾವು ಈ ಸಂದರ್ಭದಲ್ಲಿ ಮಾಡಬೇಕು ಅನ್ನುವಂಥದ್ದು ನನ್ನ ಉದ್ದೇಶ. ಯಾಕೆಂದರೆ 125 ವರ್ಷದ ಇತಿಹಾಸದ ಸಂದರ್ಭದಲ್ಲಿ ಇವತ್ತು ನಾವು ಏನು ಚರ್ಚೆ ಮಾಡ್ತಾ ಇದ್ದೀವಿ, 125 ವರ್ಷದಿಂದ ಈ ಚರ್ಚೆ ಆಗತ್ತೆ ಅನ್ನುವಂಥದ್ದನ್ನು ಯಾರೂ ಕೇಳಿರಲಿಲ್ಲ, ಕಂಡಿರಲಿಲ್ಲ, ಊಹಿಸಿರಲಿಲ್ಲ. ಟೆಕ್ನಾಲಜಿ ಇಷ್ಟು ಮುಂದಕ್ಕೆ ಹೋಗುತ್ತೆ ಅನ್ನುವಂಥದ್ದನ್ನು ನೋಬಡಿ ಇಮ್ಯಾಜಿನ್. ಮುಂದೆ ಬರುವಂಥ ದಿವಸಗಳಲ್ಲಿ ನಮ್ಮ ಈ ಒಂದು ವೃತ್ತಿ ಅಂತೇನು ಹೇಳ್ತೀವಿ, the Noble profession ಅಂತೇನು ಹೇಳ್ತೀವಿ, ಇದು ಹೀಗೆಯೇ ಇರುತ್ತಾ ಗೊತ್ತಿಲ್ಲ. For various reasons the professions are changing. ಇದನ್ನೇ ಮಧ್ಯಾಹ್ನದ ಒಂದು ಅವಧಿಯಲ್ಲೂ ನಾನು ಹೇಳಿದೆ. ಮುಂದೆ ಬರುವಂಥ ದಿನಗಳಲ್ಲಿ ನಮ್ಮ ರೋಲ್ ಏನಾಗಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಇಣುಕು ನೋಟವನ್ನು ನಾವು ಈ 2 ದಿನಗಳ ಸಂದರ್ಭದಲ್ಲಿ ನಾವು ಕಂಡುಕೊಂಡಿದ್ದೀವಿ. ನಮ್ಮ ದಾರಿ ಏನು ಅನ್ನುವಂಥದ್ದರ ಬಗ್ಗೆ ಒಂದು ದಾರಿ ಗೋಚರಿಸ್ತಾ ಇದೆ ಅಂತ ಅಂದ್ಕೊಳ್ಳೋಣ. ಆದರೆ ಈ ರೀತಿಯಾದಂತಹ ಕಾರ್ಯಗಳು ನಡೀತಾನೇ ಇದ್ದರೆ ನಮ್ಮ ದಾರಿ ನಮಗೆ ಸುಗಮವಾಗ್ತಾ ಹೋಗುತ್ತೆ. ಮಟ್ಟ ರತ್ನಾಕರ ಹೆಗಡೆಯವರೇ, ಇದು ಆಗಬೇಕು, ಇನ್ನೂ ನೀವು ಸಾಕು ಅಂತಂದ್ರಿ, ಸಾಕು ಅಲ್ಲ, ಇನ್ನೂ ಬೇಕು. ಬಹುಶಃ ಮಟ್ಟ ರತ್ನಾಕರ ಹೆಗಡೆಯವರಿಗೆ ಕಾರ್ಯಕ್ರಮದ ಇದರಲ್ಲಿ ರೇನಾಲ್ಡ್ ಅವ್ರು ಹಿಡ್ಕೊಂಡು ಬಂದು ಅವ್ರಿಗೆ ಇಲ್ಲಿ ಕೂರಿಸಿರುವಂಥದ್ದು ಇದೆಯಲ್ಲ, ಅದು ಅವರು ಸದಾ ಓಡಾಡ್ಕೊಂಡಿರ್ಬೇಕಾದಂಥ ವ್ಯಕ್ತಿ. ಹಾಗಾಗಿ ಇಲ್ಲಿ ಬಂದಾಗ ಹಿಡಿದು ಹಾಕ್ಬಿಟ್ಟಿದಾರಲ್ಲ ಅನ್ನುವಂಥ ಒಂದು ಏನೋ ಕಷ್ಟ ಅನ್ನೋ ಆಗ್ತಾ ಇದೆ. ಆದರೆ ಪ್ರಕರಣಗಳನ್ನು ನಡೆಸೋದ್ರಲ್ಲಿ ಎತ್ತಿದ ಕೈ. ಹಾಗಾಗಿ ನಮ್ಮ ಮುಂದಿನ ದಾರಿ ಏನಾಗಬೇಕು ಅನ್ನುವಂಥದ್ದಕ್ಕೆ ಇದು ಒಂದು ದಾರಿ ದೀಪ ಆಗಲಿ, ಕೈಮರ ಆಗಲಿ, ಅದನ್ನು ತೋರಿಸುವಂತಹ ಒಂದು ಅವಕಾಶ ಆಗಲಿ ಅನ್ನುವಂಥದ್ದು ಒಂದು ಭಾಗ. ನಮ್ಮಲ್ಲಿರುವಂಥ ಅನೇಕ ಸ್ಕಿಲ್ಗಳನ್ನು ನಾವು ಆಗಾಗ ಅದನ್ನು ಸಾಣೆ ಹಿಡಿತಾ ಇರಬೇಕಾಗತ್ತೆ. ಈಗ ಪ್ಲೀಡಿಂಗ್ಸ್ ಅದು ಯಾಕೆ ಬೇಕು ಅಂತ ಕೆಲವರಿಗೆ ಅನಿಸಿರ್ಬೋದು. ಆದರೆ ಪ್ಲೀಡಿಂಗ್ ಏನಿರಬೇಕು ಅನ್ನೋದ್ರ ಬಗ್ಗೆ ನಾವು ಕಲ್ತಿರೋದಕ್ಕೂ ಇವತ್ತಿನ ಕೋರ್ಟ್ಗಳಲ್ಲಿ, ನ್ಯಾಯಾಲಯಗಳಲ್ಲಿ ಇರುವಂಥ ಪ್ಲೀಡಿಂಗ್ಗಳಿಗೂ ನಾವು ನೋಡಿದರೆ ನಾವು ಸರಿ ದಾರಿಯಲ್ಲಿ ಇದ್ದೀವಾ ಅಂತ ನಮಗೆ ಒಂದು ಸಂಶಯ ಬರುತ್ತೆ. ಬರೀ ಪ್ಲೀಡಿಂಗ್ನಲ್ಲಿ ಫ್ಯಾಕ್ಟ್ಸ್ ಇರಬೇಕು ಅನ್ನುವಂಥದ್ದನ್ನು ಮೋಘಾಸ್ ಲಾ ಆಫ್ ಪ್ಲೀಡಿಂಗ್ಸ್ನಲ್ಲಿ ಮೇಡಮ್ ನಿರ್ಮಲಾ ಅವರು ಕಲಿಸಿದ್ದಾರೆ. ಆದರೆ ಇವತ್ತು ಮಾಡ್ತಾ ಇದ್ದೀವಾ? ನಾವು ನೋಡ್ಕೋಬೇಕು. ಮಧ್ಯಾಹ್ನನೂ ಸಹಿತ ಒಂದು ಪುಸ್ತಕದ ಬಗ್ಗೆ ಹೇಳಿದೆ, ಈಗಲೂ ಇನ್ನೊಂದು ಪುಸ್ತಕದ ಬಗ್ಗೆ ತಮಗೆ ಹೇಳ್ತೀನಿ. ಸ್ಟೀಫನ್ ಕೋವೆ ಎನ್ನುವಂಥ ಒಬ್ಬ ಮ್ಯಾನೇಜ್ಮೆಂಟ್ ಬಗ್ಗೆ ಬರೆಯುವಂಥ ಒಬ್ಬ ವ್ಯಕ್ತಿ, ಒಂದು ಅಪಘಾತದಲ್ಲಿ ಆತ ಸತ್ತೋಗ್ಬಿಟ್ಟ. Stephen Covey 7 Habits of Highly Effective People ಅಂತ ಒಂದು ಪುಸ್ತಕವನ್ನು ಬರೆದ. ಜಗತ್ತಿನಲ್ಲಿ ಮಿಲಿಯನ್ ಗಟ್ಟಲೆ ಪುಸ್ತಕಗಳು ಅದರದ್ದು ಮಾರಾಟ ಆಯಿತು. ಅದರಲ್ಲಿ ಅನೇಕ ಹ್ಯಾಬಿಟ್ಗಳನ್ನು, ಅನೇಕ ಈ ಹ್ಯಾಬಿಟ್ಗಳನ್ನು ನಾವು ಹೇಗೆ ಬೆಳೆಸ್ಕೋಬೇಕು ಅನ್ನುವಂಥದ್ರ ಬಗ್ಗೆ ಆತ ಹೇಳ್ತಾನೆ. ಜಗತ್ತಿನಲ್ಲಿ ಅತ್ಯಂತ ಎಫೆಕ್ಟಿವ್ ಆಗಿರುವಂಥವ್ರು, ಅತ್ಯಂತ ಸಕ್ಸಸ್ಫುಲ್ ಅಂತೇನು ಆಗಿರ್ತಾರೆ, ಅವರ ಗುಣಗಳನ್ನು ಆತ ಐಡೆಂಟಿಫೈ ಮಾಡಿ ಅದನ್ನು ಗುರುತಿಸಿ ಅವುಗಳನ್ನು ವಿಂಗಡಣೆ ಮಾಡಿ ಕೊಟ್ಟ. ಹಾಗಾಗಿ ಆ ಸಂದರ್ಭದಲ್ಲಿ ಕೊನೆ ಒಂದು ಹ್ಯಾಬಿಟ್ ಏನಿದೆಯಲ್ಲ ಅದು ಭಾಳ ಮುಖ್ಯವಾಗಿರುವಂಥದ್ದು. 1, 2, 3, 4, 5, 6 ಹ್ಯಾಬಿಟ್ಗಳಿದೆ, ಅದನ್ನು ನೀವು ಓದಿ. ಕೊನೆ ಹ್ಯಾಬಿಟ್ ಏನು? ಶಾರ್ಪನಿಂಗ್ the ಸಾ ಅಂತ ಹೇಳ್ತಾನೆ. ನಮಗೆ ಇರುವಂತಹ ಸ್ಕಿಲ್ಗಳನ್ನು, ಜ್ಞಾನವನ್ನು ನಾವು ಆಗಾಗ ಅದನ್ನು ಚೂಪು ಮಾಡ್ತಾ ಇರಬೇಕು, ಸಾಣೆ ಹಿಡಿತಾ ಇರಬೇಕು, ಇಲ್ಲಾಂದ್ರೆ ಮೊಂಡಾಗತ್ತೆ. ಹಾಗಿದ್ರೆ ಮಾತ್ರ ಈ ಹೈಲಿ ಸಕ್ಸಸ್ಫುಲ್ ಪೀಪಲ್ ಅನ್ನುವಂಥದ್ದು ಏನಿದೆಯಲ್ಲ ಆ ಹಂತಕ್ಕೆ ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದನ್ನು ಬರೆದ 8th habit ಅಂತ ಹೇಳಿ, how to become great. ಇದು ಸಕ್ಸಸ್ಫುಲ್ ಆಯಿತು, ಗ್ರೇಟ್ ಆಗೋದು ಹೆಂಗೆ? ಹಾಗಾಗಿ ನಮ್ಮ ಈ ವೃತ್ತಿಯ ಸಂದರ್ಭದಲ್ಲಿ how we should become successful, how we should become great, ಇದನ್ನು ನಾವು ಮುಂದೆ ಬರುವಂಥ ದಿನಗಳಲ್ಲಿ ಯೋಚನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಕಂಡುಕೊಳ್ಳೋದಕ್ಕೆ ಇದೊಂದು ಇವೆಂಟ್, ಇದೊಂದು ಘಟನೆ ಆಗಿ ನಮ್ಮ ಮನಸ್ಸಿನಲ್ಲಿ ಉಳಿಯಬೇಕು ಅನ್ನುವಂಥದ್ದು. ಹಾಗಾಗಿ ಅಂತಹ ಒಂದು ಅಪೂರ್ವವಾದ ಅವಕಾಶವನ್ನು ಉಡುಪಿಯ ವಕೀಲರ ಸಂಘ ಕಲ್ಪಿಸ್ಕೊಟ್ಟಿದೆ. ಸಂಘದ ಸದಸ್ಯರು 2 ದಿನಗಳ ಕಾಲ ಇದರ ಬಗ್ಗೆ ಯೋಚನೆ ಮಾಡಿ, ಯೋಜನೆ ಮಾಡಿ, ಅಚ್ಚುಕಟ್ಟಾಗಿ ಇಷ್ಟೆಲ್ಲ VIPಗಳನ್ನು ಒಟ್ಟಿಗೆ ಒಂದೇ ಸಲ ಕರೆಸಿರುವಂಥದ್ದು ನಿನ್ನೆ ಇವತ್ತು. Really it is a great event in the history. Definitely it has to be, because it is 125 years. ಹಾಗಾಗಿ ನಿಮಗೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನನ್ನನ್ನು ಸಹ ಇದರಲ್ಲಿ ಪಾಲ್ಗೊಳ್ಳೋದಕ್ಕೆ ಕರೆದಿದ್ದಕ್ಕಾಗಿ, ನನ್ನನ್ನು ಸಹ ನಿಮ್ಮವನೇ ಎಂದು ತಿಳಿದು ನನ್ನನ್ನು ಕರೆದು ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ, ನನಗೆ ತಿಳಿದ ಕೆಲವೊಂದಿಷ್ಟು ಸಂಗತಿಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂಥ ಅನಂತವಾದಂಥ ನಮನಗಳನ್ನು ಅರ್ಪಿಸ್ತೇನೆ. ಇಂತಹ ಕಾರ್ಯಕ್ರಮಗಳು, ಈ events which are a very lively and memorable, ಇಂತಹವುಗಳು ಆದಾಗ ಮಾತ್ರ ನಮ್ಮ ನೆನಪಿನ ಪಟಲದಲ್ಲಿ ನಮ್ಮ ಮುಂದಿನ ದಾರಿ ಏನಾಗಬೇಕು ಅನ್ನೋದಾಗ ಆಗಾಗ ಅದನ್ನು ಪುನರಪಿ ಸ್ಮರಣಂ ಮತ್ತೆ ನೆನಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಅವಕಾಶದಲ್ಲಿ ಭಾಗಿಯಾಗಿರುವಂತಹ ತಮ್ಮೆಲ್ಲರಿಗೂ ಸಹ ನನ್ನ ವಂದನೆಗಳನ್ನು ಅರ್ಪಿಸ್ತೀನಿ. ವೇದಿಕೆ ಮೇಲೆ ಇರುವಂಥ ನನ್ನ ಹಿರಿಯ ಸಹೋದರರು, ಕಿರಿಯ ಸಹೋದರರು, ನನ್ನ ಜೊತೆ ಕೆಲಸ ಮಾಡಿದಿರುವಂಥ ಎಲ್ಲ ನ್ಯಾಯಮೂರ್ತಿಗಳಿಗೂ ಸಹ ಈ ಅವಕಾಶದಲ್ಲಿ ನನ್ನನ್ನು ಸೇರಿಸಿಕೊಂಡು ತಾವು ಭಾಗವಹಿಸಿ ಅದನ್ನು ಒಂದು ಮೆಮೊರಬಲ್ ಆಗಿರುವಂತಹ ಈವೆಂಟ್ ಆಗಿ ಕಾಣಿಸೋದಕ್ಕೆ ಒಂದು ಸಹಾಯವನ್ನು ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಸಹ ನನ್ನ ನಮಸ್ಕಾರಗಳು. ನಾನು ಯಾಕೆ ಅಂತಂದರೆ ಚೇಂಜ್ ಇರಬೇಕು ಅನ್ನುವಂಥದ್ದು, ಹಾಗಾಗಿ ಮೊದಲಿನಲ್ಲಿ ಯಾರ ಹೆಸರನ್ನು ತಗೊಳ್ಳಿಲ್ಲ. ಇವತ್ತು ಮಧ್ಯಾಹ್ನನೂ ಅದನ್ನೇ ಹೇಳಿದೆ. So it is a change. ಕೊನೆಯಲ್ಲಿ ಎಲ್ಲರನ್ನೂ ಸಹ ನಾನು ಮತ್ತೊಮ್ಮೆ ನನಗೆ ಈ ಅವಕಾಶಕ್ಕಾಗಿ ಅನುವು ಮಾಡಿಕೊಟ್ಟಿದ್ದಕ್ಕಾಗಿ ನಮಸ್ಕಾರ. ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್.